ಕಟಕೋಳ PSi ಸಿದ್ದರಾಮಪ್ಪ ಉನ್ನದ ಅವರು ವರ್ಗಾವಣೆ ಆದ ಪ್ರಯುಕ್ತ ಬೀಳ್ಕೊಡುಗೆ ಸನ್ಮಾನ ಸಮಾರಂಭ ಹಾಗೂ ನೂತನವಾಗಿ ಆಗಮಿಸಿದ PSi ಬಸವರಾಜ್ ಕೊಣ್ಣೂರೆ ಅವರಿಗೆ ಸ್ವಾಗತ ಸಮಾರಂಭ. ಹೌದು, ಬೆಳಗಾವಿ ಜಿಲ್ಲೆಯ ರಾಮದುರ್ಗ್ ತಾಲೂಕಿನ ಕಟಕೋಳ್ ಪೊಲೀಸ್ ಠಾಣೆಯ ದಕ್ಷ, ಪ್ರಾಮಾಣಿಕ, ಸಮಾನತೆ ಮನೋಭಾವವುಳ್ಳ PSi ಆಗಿ ಸುಮಾರು ಎರಡು ವರ್ಷ ಸೇವೆ ಸಲ್ಲಿಸಿರುವ PSi ಸಿದ್ದರಾಮಪ್ಪ ಉನ್ನದ್ ಇವರು ಕಟಕೋಳ್ ಪೊಲೀಸ್ ಠಾಣೆಯಿಂದ ಧಾರವಾಡ ಜಿಲ್ಲೆಯ ಗರಗ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗಿರುವುದರಿಂದ ಕಟಕೋಳ್ ಠಾಣೆಯಲ್ಲಿ ಎಲ್ಲಾ ಪೊಲೀಸ್ ಸಿಬ್ಬಂದಿ ವರ್ಗದವರಿಂದ ಬೀಳ್ಕೊಡುಗೆ ಸನ್ಮಾನ ಸಮಾರಂಭ ಏರ್ಪಡಿಸಿದ್ದರು. ಇದೇ ಸಂದರ್ಭ ಅಧ್ಯಕ್ಷತೆಯನ್ನ ರಾಮದುರ್ಗ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ವಹಿಸಿದ್ದರು. ನಿರೂಪಣೆಯನ್ನ ವಿಜಯ್ ಸಕ್ರಿ ಇವರು ನಡೆಸಿಕೊಟ್ಟರು. ನಂತರ ಈ ಕಾರ್ಯಕ್ರಮ ಉದ್ದೇಶಿಸಿ ತಮ್ಮ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡ ಠಾಣೆಯ ಸಿಬ್ಬಂದಿಗಳಾದ ಎಸ್ಎಂ ಬಸರಿಕಟ್ಟಿ, ಬಿಎಚ್ ಪಾಟೀಲ್, ಮಾರುತಿ ದ್ಯಾಮನಗೌಡ್ರ್ ಹಾಗೂ ನಂತರ ಮಾತನಾಡಿದ ಪತ್ರಕರ್ತರಾದ ಡಾಕ್ಟರ್ ಲಕ್ಷ್ಮಣ್ ಕಾಮಣ್ಣವರ್ ಹಾಗೂ ಪ್ರಕಾಶ್ ಆಸುಂಡಿ ಮಾತನಾಡಿದರು.
ನಾವು ಪಿ ಎಸ್ I ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಎರಡು ವರ್ಷದಿಂದ ಕಟಕೋಳ ಠಾಣೆಯಲ್ಲಿ ಎಲ್ ಅಂತ ಕರ್ತವ್ಯ ನಿರ್ವಹಿಸಿದ್ದಾರೆ. ಹಾಗೂ ಅವರು ಇಲ್ಲಿ ಒಂದು ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಯಶಸ್ವಿಯಾಗಿ ಹೋಗಬೇಕಂದ್ರೆ ಇಂಪಾರ್ಟೆಂಟ್ ಲಾ ಆ್ಯಂಡ್ ಆರ್ಡರ್, ಅದನ್ನು ಅವರು ನಿಭಾಯಿಸಿದ್ದಾರೆ. ಮತ್ತು ನಮ್ಮ ಠಾಣೆಯ ಸಿಬ್ಬಂದಿ ಜನರನ್ನೇ ಒಳ್ಳೆಯ ಒಂದು ಡ್ಯೂಟಿ ನೇಮಿಸಾಗಲಿ, ಒಳ್ಳೆಯ ಒಂದು ಕರ್ತವ್ಯಕ್ಕೆ ನೇಮಕ ಆಗಲಿ, ಯಾವುದೋ ಒಂದು ಪಾರ್ಸಲಿಟಿ ಆಗದೆ ಹಾಗೂ ಒಳ್ಳೆಯ ಒಂದು ಟೀಮ್ ವರ್ಕ್ ಅಂತ ಮಾಡಿ ಮತ್ತು ಯಾವುದೇ ಸಿಬ್ಬಂದಿ ಒಂದು ಕಪ್ಪು ಚುಕ್ಕೆ ಆಗಲಿ ಹಾಗೂ ಸಾಹೇಬರು ಒಂದು ಎರಡು ವರ್ಷದಲ್ಲಿ ಒಂದು ಯಾವುದೇ ಕಪ್ಪು ಚುಕ್ ಚುಕ್ಕೆ ಇಲ್ಲದೆ ಅವರು ಯಶಸ್ವಿಯಾಗಿ ಈಗ ಮುಗಿಸಿ ಈಗ.
ಸರ್, ಉನ್ನತ ಸಾಹೇಬ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರೆ, ಸುಮಾರು ಎರಡು ವರ್ಷಗಳಿಂದ ಇಲ್ಲಿ ಅವ್ರು ಕರ್ತವ್ಯ ನಿರ್ವಹಿಸ್ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ರೀತಿ ಆ, ಸಿಬ್ಬಂದಿಗಳಿಗೆ ತೊಂದರೆ ಆಗೋದಾಗ್ಲಿ, ಸಾರ್ವಜನಿಕರ ಜೊತೆ ಒಂದು ಉತ್ತಮ ಬಾಂಧವ್ಯ ಇಟ್ಟುಕೊಂಡು ಸುಮಾರು ಎರಡು ವರ್ಷಗಳ ಕಾಲ ಯಶಸ್ವಿಯಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸಿ ಬೇರೆ ಠಾಣೆಗೆ ವರ್ಗಾವಣೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಬೇಜಾರಾಗ್ತೈತಿ. ಎಲ್ಲ ಸಿಬ್ಬಂದಿ ಜೊತೆ ಅನ್ಯೋನ್ಯವಾಗಿದ್ದು, ಯಾವುದೇ ಸಿಬ್ಬಂದಿಗಳಿಗೆ ಏನೋ ಒಂದು ಸಮಸ್ಯೆ ಬಂದ್ರೆ ನಾ ಅದನ್ನು ನೀವು ಯಾರು ಭಯ ಪಡಬೇಡ್ರಿ, ನೀವು ಕೆಲಸ ಮಾಡ್ರಿ ಅಂತ ಹೇಳ್ತಿದ್ರು. ಏನೋ ಸರ್ ನಮ್ಗೆ ತಿಳಿಯವಲ್ದಂದ್ರೆ ಅದ್ರ ಬಗ್ಗೆ ಚಿ- ತಿಳಿಸಿ ಹೇಳಿ, ಈ ರೀತಿ ಮಾಡ್ರಿ, ನಿಮ್ಗೇನು ಸಮಸ್ಯೆ ಆಗೋದಿಲ್ಲ, ಮಾಡ್ರಿ ಅಂತೆಲ್ಲ ಹೇಳ್ತಿದ್ರು.
ಸಾಹೇಬ್ರಿ, ಇವತ್ತಿನ ದಿನ ಕಾರ್ಯಕ್ರಮ ಒಂದು ದಿನ ಖುಷಿನೂ ಕೊಡುತ್ತೆ, ಕಷ್ಟನೂ ಕೊಡುತ್ತೆ. ಯಾಕೆ ಇಷ್ಟು ದಿವಸ ನಾವು ಉನ್ನತ ಸಾಹೇಬ್ ಜೋಡಿ ಭಾಳ ಚೆಂದಾಗಿ ಡ್ಯೂಟಿ ಕರ್ತವ್ಯ ನಿರ್ವಹಿಸಿದ್ವು. ಯಾಕಂದ್ರೆ ಎರಡು ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸ್ಯಾರಪ್ಪ ಅಂದ್ರೆ ಭಾಳ ಚೆನ್ನಾಗಿ ಕೆಲಸ ಮಾಡ್ರಿ. ಯಾಕೆ ಸಿಬ್ಬಂದಿ ಜೋಡಿ ರಜಾ ಕೊಡೋ ವಿಷಯ ಬಂತು ಮತ್ತು.
ನಂತರ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿಯವರಿಂದ ವರ್ಗಾವಣೆಯಾದ ಸಿದ್ದರಾಮಪ್ಪ ಉನ್ನದಿವರಿಗೆ ಶಾಲ್ ಹಾಕಿ ಹಣ್ಣು ಹಂಪಲ ಜೊತೆಗೆ ನೆನಪಿನ ಕಾಣಿಕೆ ಕೊಟ್ಟು ಸನ್ಮಾನಿಸಿದರು. ಮತ್ತು ಹೊಸದಾಗಿ ಆಗಮಿಸಿದ ಬಸವರಾಜ್ ಕೊಣ್ಣೂರೆ PSi ಇವರಿಗೆ ಶಾಲ್ ಹಾಕಿ ಹಣ್ಣು ಹಂಪಲು ನೀಡಿ ಸನ್ಮಾನಿಸುವ ಮೂಲಕ ಸ್ವಾಗತಿಸಿಕೊಂಡರು.
ಡಾಕ್ಟರ್ ಲಕ್ಷ್ಮಣ್ ಕಾಮಣ್ಣವರಿವರು ವರ್ಗಾವಣೆಯಾದ PSi ಸಿದ್ದರಾಮಪ್ಪ ಉನ್ನದಿವರಿಗೆ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಾ ಇನ್ನೂ ಸಾಕಷ್ಟು ಉನ್ನತ ಸ್ಥಾನಗಳನ್ನು ಪಡೆದು ಇಲಾಖೆಯಲ್ಲಿ ಹೆಚ್ಚಿನ ಹುದ್ದೆ ಪಡೆಯಲಿ ಎಂದು ಸನ್ಮಾನಿಸುತ್ತಾ ನೆನಪಿನ ಕಾಣಿಕೆಯಾಗಿ ಕುರ್ಚಿ ಕೊಟ್ಟು ಇದೇ ರೀತಿಯಾಗಿ ಎತ್ತರದ ಜವಾಬ್ದಾರಿಯುತ ಅಧಿಕಾರಿಗಳಾಗಿ ಇಂತಹ ಕುರ್ಚಿಯಲ್ಲಿ ಕಾಣಬೇಕು ಎಂದು ಹೇಳಿದರು. ಡಾಕ್ಟರ್ ಲಕ್ಷ್ಮಣ್ ಕಾಮಣ್ಣವರ್ ಇವರು ಹೊಸದಾಗಿ ಆಗಮಿಸಿದ PSi ಬಸವರಾಜ್ ಕೊಣ್ಣೂರೆಯವರಿಗೆ ಶಾಲ್ ಹಾಕಿ ಸನ್ಮಾನಿಸುವ ಮೂಲಕ ಸ್ವಾಗತಿಸಿಕೊಂಡರು.
ಕರ್ನಾಟಕ ಪೊಲೀಸ್ ಅಕಾಡೆಮಿ, ಇದು ಆರಕ್ಷಕ ಗುರುಕುಲ. ಕರ್ನಾಟಕ ಪೊಲೀಸ್ ಅಕಾಡೆಮಿ, ಇದು ಪೊಲೀಸ್ ಪಡೆಯ ಮನೋಬಲ. ಜಯ ಹೋ ಜಯ ಹೋ ಕೆಪಿಎ, ಜಯ ಹೋ ಜಯ ಹೋ ಕೆಪಿಎ.
ನಂತರ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ವರ್ಗಾವಣೆಯಾದ PSi ಸಿದ್ದರಾಮಪ್ಪ ಉನ್ನದಿವರಿಗೆ ಎಲ್ಲ ಸಿಬ್ಬಂದಿಗಳನ್ನ ತಮ್ಮ ಸೋದರರಂತೆ ಪ್ರೀತಿಯಿಂದ ನೋಡಿಕೊಂಡರು ಎಂದು ಹೂಗಳಿಂದ ಸುರುಮಳೆ ಸುರಿಸುತ್ತಾ ಸಿಬ್ಬಂದಿಯವರು ತಮ್ಮ ಪ್ರೀತಿಯ ಗೌರವವನ್ನು ಹೊರಹಾಕಿದರು.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಇದೇ ಸಂದರ್ಭದಲ್ಲಿ C P I I R Pattanshetti, crime P S I Govind Gowda Patil ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಮಾಧ್ಯಮದವರು ಪಾಲ್ಗೊಂಡಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಫೈವ್ ನ್ಯೂಸ್. ಇದು ವಿಶಾಲ ಕರ್ನಾಟಕ ಸುದ್ದಿ.
ವಿಕೆ ಫೈವ್ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.